ಸಿದ್ಧಾರೂಢರು. ಒಮ್ಮೆ ನಾಗಲಿಂಗ ಸ್ವಾಮಿಗಳು ಕೂಡ ಗುರುಗಳನ್ನ ಹುಡುಕೊಂತ ಹುಡುಕೊಂತ ಗುರುವಿನ ಸಂಘ ಮಾಡಬೇಕು, ಗುರುವಿನ ಸೇವೆಯನ್ನು ಮಾಡಬೇಕು. ಹೆಂಗ ಅಪ್ತ ಅಂಗ ಸ್ಥಾನ ಸದ್ಭಾವನೆಯಿಂದ ಸೇವೆ ಮಾಡಿ ಅವರ ಕೃಪೆಗೆ ಪಾತ್ರ ಆಗಬೇಕು ಅಂತ ತಿಳ್ಕೊಂಡು ಏನ್ ಮಾಡಿದ್ರು ಅಂತಂದ್ರ, ಏನೋ ಮಾಡಕತ್ತೀರಲ್ರಿ, ಕೃಪೆಗೆ ಪಾತ್ರ. Hello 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 hello, load ಹಾಕಿರ್ಬೇಕದ. ಅವರ ಸಂಘವನ್ನ ಮಾಡಬೇಕು ಅಂತ ತಿಳ್ಕೊಂಡು ಮನೆಯೊಳಗ ತಂದೆ ತಾಯಿಗಳು ಏನ್ ಮಾಡಕತ್ತಿದ್ರು ಅಂತಂದ್ರ, ಇವನಿಗೆ ತಲಿ ಬದ್ಲಾಗ್ಯದ. ಯಾವಾಗ ಇವರು ಯಾವ ಚಿದಾನಂದ ಅವಧೂತರ ಗ್ರಂಥವನ್ನ ಜ್ಞಾನ ಸಿಂಧುವನ್ನು ಓದಾಕತ್ತಾನ ಅಂದ್ಮ್ಯಾಗ ತಲಿ ಬದ್ಲಾಗ್ಯದ. ಇನ್ನು ತಲಿ ಬದ್ಲಾತು ಅಂದ್ರೆ ನಮ್ಮ ಕೈ ಸಿಗುದಿಲ್ಲ. ಇವನಿಗೆ ಏನ್ ಮಾಡ್ಬೇಕು ಅಂತಂದ್ರ ದೌಡ್ ಲಗ್ನ ಮಾಡಿದ್ರೆ ಲೆಕ್ಕಕ್ಕೆ ಬರ್ತಾನ ಅಂತ ಹೇಳಿದ್ರು. ಅವಾಗ ಇವ್ರ ಗಂಡ ಹೆಂಡತಿ ಮಾತಾಡೋದು ಮಲಗಿಕೊಂಡಿರ್ತಕ್ಕಂತ ನಾಗಲಿಂಗ ಬಾಲಕ ಕೇಳ್ತಾ ಇದ್ದನ. ಕೇಳಿದ, ಇವರು ತಾವಲ್ಲ ತಮ್ಮ ಮ್ಯಾಗ ಅಕ್ಕಿ ಕಾಳು ಹಾಕೊಳ್ಳೋದಲ್ದ ಇನ್ ನನ್ನ ಮ್ಯಾಗ ಹಾಕಾಕತ್ಯಾರ. ಯಾವಾಗ ನಾ ಈ ಬಂಧನದಿಂದ ಪಾರಾಗಬೇಕು ಅಂತ ತಿಳ್ಕೊಂಡು ಈ ಏನ್ ಮಾಡಿದ ಅಂತಂದ್ರ, ರಾತ್ರಾತ್ರಿ ಮನಿ ಬಿಟ್ಟು ಗುರುವಿನನ್ನ ಅರಸಗೋ ಅಂತ ಬಂದ, ಹುಡುಕೋ ಅಂತ ಬಂದ. ರಗಡ ಮಂದಿ ಸಾಧುಗಳು ಭೇಟಿಯಾದ್ರು, ಶರಣರು ಭೇಟಿಯಾದ್ರು. ಆದ್ರ ತಾಕತ್ತಿದ್ದಾವು ಬೇಕಲ್ಲ. ಯಾಕಂತಂದ್ರ ನಾವು ಬಾವಿ ಒಳಗ ಬಿದ್ದೆವು, ರಾತ್ರಿ ಕಾಣದ ಬಾವಿ ಒಳಗ್ ಬಿದ್ದೆವು. ಯಾವುದು? ಭವವೆಂಬ ಬಾವಿಯಲ್ಲಿ ನಾವು ಬಿದ್ದೆವು. ಬಿದ್ದಾಗ ಒಬ್ಬ ಮನುಷ್ಯ ರಾತ್ರಿ ಹೋಗುವಾಗ ಬಾವಿ ಒಳಗೆ ಬಿದ್ದ ಅಂತಂದ್ರೆ ಆಮೇನ್ ಮಾಡ್ತಾನಂತಂದ್ರೆ, ಏನೋ ಅಲ್ಲಿ ಕಲ್ಲಿನ ಸಂಧೆ ಆಗಲಿ ಯಾವುದೋ ಗಿಡದ ಬೇರಾಗಲಿ ಹಿಡ್ಕೊಂಡ ನಿಂತಿರ್ತಾನ. ಬೆಳಕಾದ್ಮೇಲೆ ಏನ್ ಮಾಡ್ತಾನ, ಯಾರ ಇದ್ರ ಬರೆಯೋ ನನ್ನ ಎಬಸ್ ಬರಿ, ನನ್ನ ಎಬಸ್ ಬರಿ ಅಂತ ಕೂಗ್ತಾನ. ಅವಾಗ ಒಬ್ಬ ಬರ್ತಾನ, ಎಂತಾವ ಅಂತಂದ್ರ ಕಳ್ಳಿ ಕಟ್ಟಿಗೆಗಿರ್ತಾನ. ಅವ್ ಹೆಂಗಂದ್ರ ಎಲುಬು ತಗುಲು ಎಡ ಇರ್ತಾವ. ನಾ ಎಬಸ್ತೇನೆ ಅಂತೇಳಿ ಅವನ ಬಗ್ಗೆ ನೋಡ್ತಾನ. ಅವ ಅಂತಾನ, ನೀ ಎಬಸಾಕ್ ಹೋಗ್ಬೇಡಪ್ಪ ಅಂತಾನ. ಯಾಕ? ನಾನ್ ನನ್ನ ವಜ್ಜಕ್ಕೆ ನೀನ ಒಳಗ್ ಬಿದ್ದಿಗಿದ್ದಿ, ಬ್ಯಾಡ, ನೀನ್ ಕಡ್ಯಾಕ ನನ್ನ ಎಳ್ಕೊಳ್ಳುವಂತ ಶಕ್ತಿ ನಿನಗಿಲ್ಲ ಅಂತ ಅವನು ದೂರೀಕರಿಸ್ತಾನ. ಮತ್ತೊಬ್ಬ ಬರ್ತಾನ, ಅತೀ ಮುದುಕ, ಏನು ನೀಗದಂತ ಪರಿಸ್ಥಿತಿಯಲ್ಲಿ ಇರ್ತಾನ. ಅವನು ಬಂದು ನೋಡ್ತಾ ಇದ್ದ, ಅವನು ನಾನು ಎಬ್ಬಿಸ್ತೇನೆ ಅಂತಾನ. ನಿನಗ್ ಕಸುನ ಇಲ್ಲ, ನನ್ನೇನ್ ಎಬ್ಬಿಸ್ತೀನಿ ನೀನು, ನನ್ನ ಎಬ್ಸಾಕ್ ನಿನಗ ಆಗುವ ಅಂತ. ಅವಾಗ ದಷ್ಟಮುಷ್ಟನಾಗಿರ್ತಕ್ಕಂಥ, ಪೈಲ್ವಾನನಾಗಿರ್ತಕ್ಕಂಥ, ಯಾವ ಎಲ್ಲ ಸೊನ್ನೆಗಳ ಬಲ್ಲಂತವ ಏನ್ ಮಾಡ್ತಾನಂತಂದ್ರ ಬಾವಿ ದಂಡೆಗೆ ಬಂದು ಹಣಿಕಾಕ್ತಾನ. ನಾ ಎಬಸ್ತೇನಪ್ಪ ಅಂದ ಕೂಡ್ಲೇನ ಅವನು ಒಪ್ಕೊಂತಾನ. ಯಾಕ? ನನ್ನನ್ನು ಎಬಸ್ತಕ್ಕಂಥ ತಾಕತ್ ಇವುಗದ, ನನ್ನ ಈ ಭವಸ ಬಾವಿಯಿಂದ ನನ್ನ ಹೊರಗೆ ಹಾಕ್ತಾ ಇದ್ದಾನ, ಭವದಿಂದ ನನ್ನ ಹೊರಗೆ ಹಾಕ್ತಾನ ಅಂತ ತಿಳ್ಕೊಂಡು ಒಪ್ಕೊಂತಾನ. ಅವು ಜಗ್ಗಿ ಮಾತ್ರ ಏನ್ ಮಾಡ್ತಾನ, ದಂಡಿ ಮೇಲೆ ತಂದು ಇಳಿಸ್ತಾ ಇದ್ದಾನ. ಹಂಗ ಇಲ್ಲಿ ನಾಗಲಿಂಗ ಸ್ವಾಮಿಗಳು ಸಂಘನ್ನ ಹುಡುಕುಂತ ಹುಡುಕುತ್ತಾ ಹೋಗುವಾಗ ಅನೇಕ ಸಂಘಗಳವರಿಗೆ ಗಂಟು ಬಿದ್ದು ಅನೇಕ ಸಂಘದ ಗುರುಗಳು ಕೂಡ ಏನ್ ಮಾಡಿದ್ರು ಅಂತಂದ್ರೆ, ನಾನ್ ಮಾಡ್ತೇನೆ ಏನ್ ಮಾಡ್ತೇನೆ ಅಂದ ಕೆಲಸ ಆಗುವುದಿಲ್ಲ ನಿಮಗಂತಂದ. ಏನ್ ಮಾಡಿದ ಅಂತಂದ್ರೆ, ಹೋಗ್ತಾ ಹೋಗ್ತಾ ಬಿಜಾಪುರ ಸಮೀಪ ಸಾರವಾಡ ಅಂತ ಒಂದು ಊರದ. ಆ ಸಾರವಾಡ ಸಮೀಪಕ್ಕೆ ಹೋದಾಗ ಬೆಳಗಿನ 6 ಗಂಟೆ ಆಗಿತ್ತು. ಅಲ್ಲಿ ಸಾರವಾಡದ ಪಟ್ಟದ ದೇವ್ರು ಏನ್ ಮಾಡಿದ್ರು ಅಂತಂದ್ರೆ ಬಹಿರ್ದೇಶಿಗೆ ಬಂದಿದ್ರು. ಅವಾಗ ಈ ಹುಡುಗನ್ ನೋಡಿದ್ರು. ಈ ಹುಡುಗನ್ ನೋಡಿದ್ರು, ನೋಡಿ ತಮ್ಮ ಯಾರೋ ನೀನಂತಂದ್ರು. ಯಪ್ಪಾ ನಾನು ಇಂಥ ಊರವ, ಮತ್ ಈ ಕಡೆ ಹೊಂಟಿಯಲ್ಲ, ಗುರುಗಳನ್ನು ಹುಡುಕೊಂತ ಹೊಂಟೇನ್ ನಾನು. ಗುರುಗಳನ್ನು ಹುಡುಕೊಂತ ಹೋಗೋದ್ಯಾಕ, ನಾನೇ ಅದೇನೆಲ್ಲ ಗುರು ಅಂತಂದ್ರು. ಆತ ಹಂಗ ನೀವ ಗುರುಗಳಾದ್ರೆ ಬೇಷಾತ್ನರಿ ಅಂತ ಹೇಳಿ ಏನ್ ಮಾಡಿದ ಅಂತಂದ್ರ, ಅವರು ಕೂಡ ಮಠಕ್ಕೆ ಬಂದ, ಅವರು ಜಳಕ ಪೂಜಾ ಮುಗಿಸಿದ್ರು. ಇವನಿಗೆ ಏನ್ ಮಾಡಿದ್ರ, ಕೈಕಾಲು ಮುಖ ತಕ್ಕೋಪ ಅಂತಂದ. ಅಲ್ಲೋ ನಾನ ಗುರುದೇನು, ಏನ್ ಬೇಡ್ತಿ ಬೇಡು ನೀನು ಅಂತಂದ್ರು. ಏನ್ ಕೊಡೋರು ನೀವು? ಇಹಲೋಕದಲ್ಲಿ ಮೆರಿತಕ್ಕಂತ ಶಕ್ತಿಯನ್ನು ಕೊಡುವಂತ ಮಂತ್ರಗಳನ್ನು ಹೇಳ್ತಾ ಇದ್ದೇನೆ, ಗುಟಿಕಾದಿಗಳನ್ನು ಸಾಧಿಸುವಂತ ಮಂತ್ರಗಳನ್ನು ಹೇಳ್ತಾ ಇದ್ದೇನೆ. ಅಷ್ಟ ಅಲ್ಲ, ಯಾವ ಅಷ್ಟಮಾ ಸಿದ್ಧಿಗಳು ಅನಿಮಾ, ಮಹಿಮಾ, ಲಗಿಮಾ, ಪ್ರಾಪ್ತಿ, ಪ್ರಾಕಮ್ಯ, ಈಶತ್ವ, ವಶತ್ವ ಅನ್ನತಕ್ಕಂಥ ಅನಿಮಾದಿ ಸಿದ್ಧಿಗಳು ಕೂಡ ನಿನಗಾಗುವಂತ ಮಂತ್ರವನ್ನು ಹೇಳ್ತಾ ಇದ್ದೇನೆ ಅಂತಂದ. ಅಂದ ಕೂಡಲೇ ಇವು ಯಾವುದರಿಂದಲೂ ಸುಖ ಇಲ್ರಿ ಅಂದವ. ಯಾಕ? ಈ ಸಿದ್ಧಿಗಳು ನಮ್ಮಲ್ಲಿ ಇರ್ತಕ್ಕಂಥ ಅರ್ಧ ಪುಣ್ಯ ಇರುಮಠ ಇರ್ತಾವ, ಪುಣ್ಯ ತೀರಿದ ಮರುದಿನ ಹಂಗ ಹೋಗುದಿಲ್ಲ, ನಮ್ಮನ್ನು ಒದ್ದು ಹೋಗ್ತಾವ, ಇವು ಬೇಕಾಗಿಲ್ಲ ನನಗಂತ. ಈ ಗುಟಿಕಾದಿಗಳನ್ನು ಇವು ಯಾವ ಬೇಕಾಗಿಲ್ಲ. ಹಾಗಾದ್ರೆ ನಿನಗೆ ಎಂಥದ್ದು ಬೇಕು ಅಂತ ಕೇಳಿದಾಗ ಹೇಳ್ತಾ ಇದ್ದಾನ, ನನ್ನ ಇರುವನ್ನು ನನಗ ತಿಳಿಸಿಕೊಡತಕ್ಕಂತ ಗುರು ಬೇಕು ಅಂತಂದಾಗ ಏನ್ ಮಾಡಿದ ಅಂದ್ರೆ ಹುಡುಕೋ ಅಂತ ಹೊಂಟ್ ನೋಡಿ. ಎಲ್ಲಿಗೆ ಹುಡುಕೊಂತ ಹೋಗು, ಯಾಕೆ ಹೋಗ್ತಾ ಇದ್ದೀಯಾ? ಇಲ್ಲೇ ಯಾರಿದ್ದಾರಂತಂದ್ರ ಯಾವ ತೆಲಿಕಟ್ಟ ಅನ್ನತಕ್ಕಂಥ ಗ್ರಾಮದಲ್ಲಿ ಯಾವ ನಿರುಪಾದಿಗಳು, ಉಪಾಧಿ ರಹಿತರಾಗಿರ್ತಕ್ಕಂಥ ನಿರುಪಾದಿಗಳಿದ್ದಾರೆ, ಅವರ ಸಂಘದಲ್ಲಿದ್ದು ನೀನು ಮುಕ್ತನಾಗು ಅಂತ ಹೇಳಿದಾಗ ಗುರುಗಳ ಸಮೀಪಕ್ಕೆ ಬಂದ.
ಗುರುಗಳ ಸಮೀಪಕ್ಕೆ ಬಂದಾಗ ಗುರುಗಳಿಗೆ ಅಂತೇಳಿ ಹಂಗ ಹೋಗಬಾರ್ದು, ದಗ್ಧ ಹಸ್ತದಿಂದ ಹೋಗಬಾರ್ದು ಅಂತ. ಯಾಕಂತಂದ್ರೆ ಏನಾದ್ರೂ ಈ ಮಕ್ಕಳಿದ್ದ ಮನೆಗೆ ಹೋಗ್ಬೇಕಾರ ಹಣ್ಣು ಹಂಪಲಗಳನ್ನ ಒಯ್ಬೇಕಾಗ್ತದ, ರೋಗಿಗಳನ್ನ ನೋಡ್ಬೇಕಾದಾಗ ಹಣ್ಣು ಹಂಪಲಗಳನ್ನು ಒಯ್ಬೇಕಾಗ್ತದ. ಇನ್ನು ಗುರುಗಳನ್ನು ಒಯ್ಬೇಕು, ಕಾಷ್ಟಗಳನ್ನು ಮೊದಲಿನ ಅರಣ್ಯದಲ್ಲಿರ್ತಕ್ಕಂಥ ಋಷಿಗಳಿಗೆ ಏನ್ ಒಯ್ತಿದ್ರು ಅಂತಂದ್ರೆ ಕಾಷ್ಟಾದಿಗಳನ್ನು ಓದು ಕೊಡ್ತಾ ಇದ್ರು. ಈಗ ಗುರುಗಳ ಹತ್ರ ನಾವು ಹೋಗ್ಬೇಕಾದ್ರೆ ಹಂಗ ಹೋಗ್ಬಾರ್ದು ಅಂತ ತಿಳ್ಕೊಂಡು ಭಿಕ್ಷೆಯನ್ನ ಬೇಡಿ ಏನ್ ಮಾಡಿದ ಅಂತಂದ್ರೆ ಹಣ್ಣು ಹಂಪಲಗಳನ್ನು ತಗೊಂಡ, ಹಳ್ಳದಲ್ಲಿರ್ತಕ್ಕಂಥ ಹೂಗಳನ್ನು ತಗೊಂಡ, ಹಳ್ಳದಲ್ಲಿ ಸ್ನಾನ ಮಾಡಿ ಏನ್ ಮಾಡಿದ, ಗುರುವಿನಲ್ಲಿ ಸಮೀಪಕ್ಕೆ ಬರ್ತಾ ಇದ್ದಾನ. ಗುರುಗಳು ಇವನ್ ನೋಡಿದ್ರು, ಇವ ಗುರುಗಳು ನೋಡಿದ. ಆದ್ರ ಗುರುಗಳು ಇವನ್ ನೋಡಿ ನೋಡದಂಗ ದಾಟಿ ಹೋಗ್ಬಿಟ್ರು, ಒಳಗ್ ಮಠದಾಗ ಹೋಗ್ಬಿಟ್ರು. ಆಗ ಅವನ್ನ ನಾವು ನೀವು ಆಗಿದ್ರೆ ಏನಂತಿದ್ದೀವಿ ಅನ್ನೋ ಗೊತ್ತಿಲ್ಲ. ಯಾಕಂತಂದ್ರೆ ಗುರುಗಳು ಮಠಕ್ಕೆ ನಾವು ಹೋಗಿದ್ದೀವು ಅಂತಂದ್ರೆ ನಮಗ ಚಾ ಚುರುಮರಿ ಇವನ್ನೆಲ್ಲಾ ಕೊಟ್ಟು ಚಂದಾಗಿ ಹಾಸಿ ಕೂಡ್ರಿಸಿ ಒಂದು ತೆಂಬಿಗೆ ನೀರು ಕೊಟ್ಟು ಚಂದಾಗಿ ಮಾತಾಡ್ಸಿದ್ರೆ ಗುರುಗಳು ಅಂತೀವಿ ನಾವು. ಇಲ್ಲ ಅಂತಂದ್ರೆ ಇದಂತ ಗುರುಗಳ್ರಿ, ನಮ್ಮ ಊರಿಗೆ ಬಂದಾಗ ಬೇಕ್ ಬ್ಯಾಡದ್ದೆಲ್ಲ ಮಾಡ್ತಿದ್ದೀವು, ಇವ್ರು ಮಠಕ್ಕೆ ಬಂದ್ರೆ ಹೊಳ್ಳಿ ನೋಡ್ಲಿಲ್ಲ ನಮ್ಮನ್ನಂತಾರ ಅನ್ನುವಂತ ಕಾಲದಲ್ಲಿ ಯಾವಾಗ ಅವಂತಾನ ಗುರುಗಳು ನನ್ನ ನೋಡಿನೂ ನೋಡದಂಗ ಹೋದ್ರು ಅಂತಂದ್ರ ನನ್ನ ಹೃದಯದಲ್ಲಿ ಏನೋ ದೋಷದ, ಇಲ್ಲಿ ಮಲದೋಷದ, ಮಲದೋಷ, ವಿಕ್ಷೇಪ ದೋಷದ. ಆ ಮಲದೋಷವನ್ನ ಕಳ್ಕೋಬೇಕಾಗಿತ್ತು ಅಂತಂದ್ರೆ ನಾನಿಲ್ಲಿ ಏನ್ ಮಾಡ್ಬೇಕು, ಸೇವೆಯನ್ನು ಮಾಡ್ಬೇಕಂತ ತಿಳ್ಕೊಂಡು ಅಪ್ತ ಅಂಗ ಸ್ಥಾನ ಸದ್ಭಾವನೆಯಿಂದ ಸೇವಾ ಮಾಡುದು ಬೇರೆ, ಅವನು ಸದ್ಭಾವನೆಯಿಂದ ಮಾಡ್ಬೇಕಾಗ್ತದ. ಆ ಸದ್ಭಾವನೆಯಿಂದ ನಾ ಮಾಡೀನಿ ಅನ್ನತಕ್ಕಂಥ ಅಹಂಕಾರ ಬಂತು ಅಂತಂದ್ರೆ ಏಸ ಕಾಲ ಮಾಡಿದ್ರು ಕೂಡ ಏನಾಗ್ತದ ಅಂತಂದ್ರೆ ಅದು ನಾಶ ಆಗಿ ಹೋಗ್ತದ. ಆದ್ರೆ ಸದ್ಭಾವನೆಯಿಂದ ಸೇವಾ ಮಾಡಿದಾಗ ಗುರುಗಳು ಏನ್ ಮಾಡಿದ್ರು ಅಂತಂದ್ರೆ ಆಶೀರ್ವಾದ ಮಾಡಿದ್ರು. ಇವತ್ತಿನ ದಿವಸ ನಾವು ನಾಗಲಿಂಗ ಸ್ವಾಮಿಗಳನ್ನಾಗ್ಲಿ, ಸಿದ್ಧಾರೂಢರನ್ನಾಗ್ಲಿ, ಶಿವಾನಂದರನ್ನಾಗ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ, ಹೊಗಳ್ತಾ ಇದ್ದೀವಿ. ಕಾರಣ ಏನು ಅಂತಂದ್ರೆ ಸಂಘ. ಆ ಸಂಘದಲ್ಲಿ ನಾವು ಇದ್ದೀವಿ ಅಂದ್ರೆ ಮುಕ್ತ. ಈಗ ಹೇಳ್ತಾರೆ ವಚನ, ಬಸವಣ್ಣವ್ರ ವಚನದಲ್ಲಿ, ಮಡಕೆಯ ಮಾಡುವರೇ ಮಣ್ಣೇ ಮೊದಲು. ಮಡಿಕೆ ಮಾಡಬೇಕಾಗಿತ್ತು, ಗಡಿಗೆ, ಹರಿವಿ, ಇವೇನು ಕುಂಬಾರ ಕೆಲಸ ಮಾಡ್ಬೇಕಾದಂತ ಸಾಮಾನುಗಳು ರೆಡಿ ಆಗ್ಬೇಕಿರ್ತಾವಲ್ಲ, ಅವೆಲ್ಲ ಆಗ್ಬೇಕಾಗಿತ್ತು ಅಂದ್ರೆ ಏನ್ ಬೇಕಾಗ್ತದ ಕುಂಬಾರನಿಗೆ ಅಂತಂದ್ರೆ ಮಣ್ಣು ಬೇಕಾಗ್ತದ. ಮಡಕೆ ಮಾಡುವರೆ ಮಣ್ಣೆ ಮೊದಲು, ತೊಡಗೆಯ ಮಾಡುವರೆ ಹೊನ್ನೆ ಮೊದಲು. ಆಭರಣಾದಿಗಳನ್ನ ನಾವು ಮಾಡಬೇಕಾಗಿತ್ತು, ಆಭರಣಗಳ ಮೇಲೆ ಪ್ರೀತಿ ಉಳ್ಳಂತವ್ರು ನಾವು ಮಾಡಿಸ್ಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಏನ್ ಬೇಕಾಗ್ತದ? ಮಣ್ಣು ಬೇಕಾಗುದಿಲ್ಲ. ಇಲ್ಲಿ ಏನ್ ಬೇಕಾಗ್ತದ? ಬಂಗಾರ ಬೇಕಾಗ್ತದ. ಅಲ್ಲಿ ಮುಂದೆ ಹೋಗಿ ಹೇಳ್ತಾರ, ಗುರುಪಥ ವರಿವಡೆ, ಗುರುಪಥವನ್ನು ತಿಳಿಯುವುದಕ್ಕಿಂತ ಪೂರ್ವದಲ್ಲಿ ನೀನೇನ್ ಮಾಡು, ಶರಣರ ಸಂಘವೇ ಮೊದಲು ಮೊದಲು ಅನ್ನತಕ್ಕಂಥದ್ದು. ಹಾಗೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದೇನು ಅಂದ್ರೆ ನಿತ್ಯ ಸುಖ. ಆ ನಿತ್ಯ ಸುಖ ನಿನಗೆ ದೊರಕಬೇಕಾಗಿತ್ತು ಅಂತಂದ್ರೆ ನೀನ್ ಇಲ್ಲೇನ್ ಮಾಡು ಅಂತಂದ್ರೆ ಸತ್ಸಂಗವನ್ನು ಮಾಡು, ಶರಣರ ಸಂಘವನ್ನು ಮಾಡು. ಶರಣರ ಸಂಘ, ಹರಪೂಜೆ, ಗುರು ಸೇವೆ ಅನ್ನತಕ್ಕಂಥವು ನೀನು ಮಾಡಿದಿ ಅಂತಂದ್ರೆ ಮುಕ್ತನಾಗ್ತಾ ಇದ್ದಿ. ಇಲ್ಲ ಅಂದ್ರೆ ಮುಕ್ತನಾಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನೀನೇನ್ ಮಾಡು ಅಂದ್ರೆ ಶರಣರ ಸಂಘವನ್ನು ಮಾಡು. ಆಗಲ್ಲಮ್ಮ ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ಜೀವನ್ಮುಕ್ತ ಅನ್ನತಕ್ಕಂಥದ್ದೇನು ಒಂದು ವಾಕ್ಯವನ್ನು ಹೇಳ್ಕೊ ಬಂದ್ರು. ಹಾಗೆ ನಾವು ಆ ಸುಖವನ್ನು ಪಡಿಬೇಕಾಗಿತ್ತು ಅಂತಂದ್ರೆ ನಮಗೇನ್ ಬೇಕಾಗ್ತದಂದ್ರ ಸತ್ಸಂಗ ಅನ್ನತಕ್ಕಂಥದ್ದು ಮುಖ್ಯ. ಸತ್ಸಂಗವನ್ನು ಬಿಟ್ಟು ನಾವು ಯಾವುದೇ ಸಂಘವನ್ನು ಮಾಡಿ, ಯಾಕಂದ್ರೆ ಸಂಘದಿಂದ ಎಲ್ಲ ಆಗ್ತದ. ಇಸ್ಬೇಟ್ ಆಡವ ಆಡ್ತಿದ್ದಿಲ್ಲ, ಒಟ್ಟ ಆಡವನಲ್ಲ ಅವ. ಯಾವಾಗೂ ಎಂದು ಇಸ್ಬೇಟ್ ಆಡಿದವಲ್ಲ. ಆದ್ರೆ ಸುಮ್ಮ ಕಟ್ಟಿ ಮ್ಯಾಲ ನಾಲ್ಕು ಮಂದಿ ಕೂಡ ಕುಂದ್ರವ. ಒಬ್ಬ ಒಂದ ನನ್ ಕೂಡ ಬಾರೋ ಹೋಗುಣ ಕಡ್ರಿ. ಏ ನೀವ್ ಏನೇನೋ ಮಾಡ್ತೀರಪ್ಪ ನನಗ, ನೀ ಏನ್ ಮಾಡಾಕ್ ಹೋಗ್ಬೇಡ, ಹಂಗ ಸುಮ್ಮನ ಬಾ ಅನ್ನವ್. ಸುಮ್ನ ಬಾ ಅಂದ ಒಂದಿನ ಕರ್ಕೊಂಡು ಹೋದ. ಅವ ಆಡ ಸೈಡ್ ಕುಂತ ಇವ್ರು ನಾಲ್ಕು ಮಂದಿ ಕೂಡ ಆಡಾಕತ್ತಿದ್ರು. ಅವಾಗ ಆಡುವಾಗ ಶಬ್ದಗಳು ಬೀಳಾಕತ್ತಿದ್ವು ಕಿವಿಗ ಅವಾಗ. ಎಕ್ಕ ರಾಜ ಒಳಗ ಹೊರಗ ಅವೇನೆಲ್ಲ ಅಂತಾರಲ್ಲ ಅನ್ನಕತ್ತಿದ್ರು. ಅವ ಒಮ್ಮೆ ಕೇಳಿದ, ಯಾರು ಕೇಳಿದ, ಮತ್ತೆ ಇವ್ರ ಕಡೆ ಹೊಳ್ಳಿ ಕುಂತ ಎದಕ್ ಏನಂತಾರ ಅಂತೇಳಿ ಅಂದ ಕೂಡ್ಲೆ ಹಂಗ ಏನಾತು ಅಂತಂದ್ರ ಆ ಶಬ್ದಗಳ ಕೇಳಿ ಕೇಳಿ ಏನೆಲ್ಲ ಮಾಡುವಂಗ ಆಡುವಂಗ ಅವಂಗೂ ಮನ್ಸಾಕತ್ತಿ, ಅವನು ಆಡಾಕ್ ಚಾಲು ಮಾಡಿದ. ಆಡು ಮನುಷ್ಯ ಏನವ ಅಲ್ಲ, ಆದ್ರ ಅವರ ಸಂಘದಿಂದ ಏನ್ ಮಾಡಿದ ಅಂತಂದ್ರ ಇದನ್ನ ಆಡ್ಲಿಕ್ಕೆ ಕಲಿತ. ಯಾರು ಮೊದಲು ಇವು ಕುಡುಕರ ಸಂಘವನ್ನ ಕೂಡಿದೀವು ಅಂತಂದ್ರೆ ಕುಡ್ಯಾಕ ಕಲಿಸ್ತೀವೋ, ಕುಡ್ಯಾಕ ಕಲಿತೀವು. ಆಡವರ ಸಂಘವನ್ನ ಕೂಡಿದೀವು ಅಂದ್ರೆ ಆಡಾಕ ಕಲಿತೀವು. ಇನ್ನು ಅಂಗೈ ತಿಕ್ಕವ್ರ ಸಂಘವನ್ನ ಕೂಡಿದೀವು ಅಂತಂದ್ರೆ ಗಾಂಜಾ ಸೇದಾಕ ಕಲಿಸ್ತೀವು. ಅದ ಮಹಾತ್ಮರ ಸಂಘವನ್ನ ಮಾಡಿದಿ ಅಂತಂದ್ರ ತತ್ವವೆತ್ತನಾಗಿ ಜಗತ್ತಿನಲ್ಲಿ ನೀನೇನಾಗ್ತಾ ಇದ್ದೀಯಾ ಅಂತಂದ್ರ ಉತ್ತಮನಾಗ್ತಾ ಇದ್ದೀಯ. ಅದಕ್ಕ ಮನುಷ್ಯನು ಉತ್ತಮನಾಗಬೇಕಾಗಿತ್ತು ಅಂತಂದ್ರ ಆತನಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದೇನು ಅಂದ್ರ ಸತ್ಸಂಗ. ಸತ್ಸಂಗವನ್ನ ಮಾಡದೆ ಉಂಟಾದ್ರ ಅವ ಏನಾಗ್ತಾ ಇದ್ದಾನಂದ್ರ ಶರೀರವನ್ನ ತೊಟ್ಟುಕೊಂಡು ಬಂದದ್ದಕ್ಕೂ ಕೂಡ ಸಾರ್ಥಕ ಜೀವನವನ್ನ ಸಾಗಿಸ್ತಾ ಇದ್ದಾನ. ಸತ್ಸಂಗವನ್ನ ಮಾಡ್ಲಿಲ್ಲ ಅಂತಂದ್ರ ಮತ್ತ ಭವಬಂಧನದಲ್ಲಿ ಹುಟ್ಟುವಂಥದ್ದು ಬರ್ತದ. ಅಂತ ಈ ಸತ್ಸಂಗವನ್ನ ಮಾಡುವಂತ ಒಂದು ಸಮಯ ಇದು. ನಮ್ಮ ಜಗನ್ನಾಥ್ ಪೂಜರು ಪ್ರತಿ ವರ್ಷವೂ ಕೂಡ, ಒಂದ ವರ್ಷ ಅಲ್ಲ, 40-45 ವರ್ಷದಿಂದ ಏನ್ ಮಾಡ್ಯಾರ ಅಂತಂದ್ರ ಈ ಊರೊಳಗ ಬಂದು ಎಲ್ಲೋ ಬೈಲ್ನ್ಯಾಗ ಮಲ್ಕೊಂಡು ನಿಮ್ಮನ್ನೆಲ್ಲ ಕೂಡಿಸಿ ನಿಮ್ಮನ್ನ ಅಷ್ಟ ಅಲ್ಲ, ತಾವ ಮುಂಜಾನೆ ಎದ್ದು ಮೈಕ್ ಹಚ್ಚಿ ಮೈಕ್ನ್ಯಾಗ ಹೇಳ್ತಾರ. ಅಷ್ಟ ಅಲ್ಲ, ಇದ್ದವ್ರೆಲ್ಲ ಇಲ್ಲಿ ಏನು ಅಂತಂದ್ರೆ ಒಂದ್ ನಮೂನಿ ಇದು ಭಜಂತಿನ ಲಗ್ನ ಇದ್ದಂಗಿದೆ. ಭಜಂತಿನ ಲಗ್ನದಾಗ ಓದಾಕ ಯಾರನ್ನ ಕರೆಸ್ತಾರೆ?
ಭಜಂತ್ರನ್ನ ಕರೆಸ್ಬೇಕಲ್ಲ. ಹಂಗ ಹಾಸವರು ನಾವ, ಕುಂಡ್ರವರು ನಾವ, ಹೇಳವರು ನಾವ. ಇದೇನು ಅಂತಂದ್ರೆ ಯಾವುದೇ ರೀತಿಯಿಂದ ಒಟ್ಟ ಸತ್ಸಂಗವನ್ನ ನಡೆಸ್ತಾರಲ್ಲ, ಇದು ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಮಂದಿ ಬರ್ಲಿ ಬರ್ದ ಇರ್ಲಿ, ಆದ್ರೆ ಈ ಸತ್ಕಾರ್ಯ ನಡಿಬೇಕು. ಒಬ್ರಿಲ್ಲ ಇಬ್ಬರ ಕೇಳ್ತಾ ಇದ್ದಾರೆ, ನಾಲ್ಕು ಮಂದಿಯಾರ ಕೇಳ್ತಾ ಇದ್ದಾರೆ, ಆ ಸದ್ಗುರುವಿನ ಸನ್ನಿಧಾನವನ್ನ ಅರಿತುಕೋತಾ ಇದ್ದಾರೆ ಅಂತಕ್ಕಂಥ ಒಂದು ತಾಯಿಯ ಕರಳದು, ತಾಯಿಯ ಕರಳು. ನಾನು ಹೋಗ್ಬೇಕಂತ ನನ್ನೇ ಇಲ್ಲ, ಈಗ 9 ಗಂಟೆಗೆ ಚಾಲು ಆಗಿ 10 ಗಂಟೆಗೆ ಮುಕ್ತಾಯ ಆಕತಿ. 10 ಗಂಟೆದಿಂದ ನೀವು ಊರಿಗೆ ಹೋಗುವಂತ್ರಿ ಅಂದ್ರು. 10 ಗಂಟೆ ಹೋತ, 11 ಗಂಟೆ ಹೋತ, 12 ಗಂಟೆ ಇದೇನಾಯ್ತು ಅಂತಂದ್ರೆ ಕಾರ್ಯಕ್ರಮ ಪ್ರಾರಂಭ ಆತು. ಕೊನೆಗಿಲ್ಲ ಅಜ್ಜಾರ ನಾನು ಹೋಗತ್ತೇನಂದ್ರೆ ಸುದ್ದ ಶುರು ಮಾಡ. ಒಟ್ಟ ಏನು ಅಂತಂದ್ರೆ ಶಾಸ್ತ್ರವನ್ನಾಗಲಿ ಸತ್ಸಂಗವನ್ನಾಗಲಿ ಸದಾಕಾಲವೂ ಅದರ ಸಮೀಪದಲ್ಲಿ ಇರಬೇಕನ್ನತಕ್ಕಂಥ ಇಚ್ಛೆ ಏನದಲ್ಲ ಅಜ್ಜವರು ಸದಾಕಾಲವು ಅದೇ ನನಗಿರ್ಲಿ, ಅದ ಸಂತೋಷ. ಆ ಸಂತೋಷದಿಂದ ನಾವು ಏನಾಗ್ತಾ ಇದ್ದೇವೆ ಅಂತಂದ್ರೆ ನಿತ್ಯ ಸುಖವನ್ನು ಹೊಂದ್ತಾ ಇದ್ದೇವೆ ಅನ್ನತಕ್ಕಂಥ ಅಭಿಪ್ರಾಯ ಏನದ ಅಂದ್ರೆ, ನನ್ನೊಂದಿಗೆ ನೀವೆಲ್ಲರೂ ನಮ್ಮ ಈ ಲಕ್ಕಲಕಟ್ಟಿ ಗ್ರಾಮದ ಎಲ್ಲರೂ ಕೂಡ ಏನ್ ಮಾಡ್ಲಿ ಅಂದ್ರೆ ಈ ಸತ್ಸಂಗವನ್ನು ಹೊಂದಿಕೊಳ್ಳಿ ಅಂತಕ್ಕಂಥ. ಮತ್ತಿನ್ನು ಕೆಲವು ಮಂದಿ ಸಾಧುಗಳು ಅದಾರ, ಮತ್ ನಿಮ್ಗೆ ಹೇಳ್ತಾನೆ, ದೊಡ್ಡ ಬಡಾಯಿ ಮಾಡಿ ಹೇಳ್ತಾರೆ. ಬಡಾಯಿ ಅಂದ್ರೆ ಏನು ಅಂತಂದ್ರೆ ಅದೇನು ಲೆಕ್ಕಿಲ್ದ ಬಡಾಯಿ. ಆದ್ರೆ ಅವ್ರು ಬಂದು ಊರಿಗೆ ಹೋದ್ರು ಅಂದ್ರೆ ನೀವು ಸಾಲ ಹರ್ಕೊಂತ ಕುಂತಿರ್ಬೇಕು. ಸಾಲನ ಸಾಲ ಸಾಲ ಅದನ್ನ ಸಾಲನ ಮಾಡಿ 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 ಹೋಗಿರ್ಬೇಕು. ಆ ರೀತಿಯಾದಂಥವರೆಲ್ಲ ಜಗನ್ನಾಥ ಸ್ವಾಮಿಗಳು ಇದ್ದಲ್ಲಿಯೇ ಇದ್ದದರಾಗ ಎಲ್ಲರನ್ನೂ ಪ್ರೀತಿಯಿಂದ ಕೂಡಿಕೊಂಡು ಸತ್ಸಂಗವಾದ ಸುಖವನ್ನು ಪಡ್ಕೋಬೇಕನ್ನತಕ್ಕಂಥ ವ್ಯಕ್ತಿಗಳು ಯಾರ ಇದ್ರು ಅಂತಂದ್ರೆ ಅವರು ಜಗನ್ನಾಥ ಪೂಜ್ಯರು ಅನ್ನತಕ್ಕಂಥದ್ದು ನಾವು ಮರೆಯುವಂತಿಲ್ಲ. ಅಂಥವರು ನಿಮ್ಮ ಊರಿಗೆ ಬರಬೇಕಾಗಿತ್ತು ಅಂತಂದ್ರೆ ನಿಮ್ಮ ಊರಿನ ಮ್ಯಾಗ ಅಷ್ಟು ಪ್ರೇಮ ಇರಬೇಕಾಗಿತ್ತು. ಕಾರಣ ಏನು ಅಂತಂದ್ರೆ ಏನು ಅವ್ರಿಗೆ ನೀವು ಬೀಗ್ತಾನ ಏನು ಬೀಜ್ರೆ ಏನಿಲ್ಲ, ಗುರುವಿನ ಕರುಣೆ ಅನ್ನತಕ್ಕಂಥದ್ದು ದೊಡ್ಡದು ಅಂತ. ಇವ್ರನ್ನ ಯಾವುದೇ ರೀತಿಯಿಂದ ಸತ್ಸಂಗದ ಕಡೆ ಒಲಿಸೋಣ, ಸತ್ಸಂಗದಲ್ಲಿ ಇರುವ ಹಾಗೆ, ಸತ್ಸಂಗದ ಮೇಲೆ ಪ್ರೇಮ ಇರುವ ಹಾಗೆ, ಸತ್ಸಂಗದಿಂದ ಬಂದಿರತಕ್ಕಂಥ ಮಾತುಗಳನ್ನ ಕೇಳಿ ಸನ್ಮಾರ್ಗದಲ್ಲಿ ಹೋಗಲಿ ಅನ್ನತಕ್ಕಂಥ ಅಭಿಪ್ರಾಯವೇ ಏನು ಅಂತಂದ್ರೆ ಆ ಜಗನ್ನಾಥ ಪೂಜರು. ಹಾಗೆ ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇದ್ದಾರೆ. ಆ ಪೂಜ್ಯರ ಒಂದು ಕೃಪಾ ಆಶೀರ್ವಾದ ತಮ್ಮ ಮೇಲಿರಲಿ, ಸದಾಕಾಲವೂ ಅವರ ಮಾರ್ಗದರ್ಶನದಲ್ಲಿ ಹೋಗುವಂತ, ಅವರ ಮಾರ್ಗದರ್ಶನದಲ್ಲಿ ಹೋಗುವಂಥದ್ದೇನಾಗಲಿ ಅಂತಂದ್ರೆ ತಮಗೆ ಪರಮಾತ್ಮನ ಬುದ್ಧಿಯನ್ನು ಕೊಡ್ಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಎಲ್ಲ ಪೂಜ್ಯರಿಗೂ ಕೂಡ ವಂದನೆಗಳನ್ನು ಹೇಳುತ್ತಾ, ನನಗೆ ಸಮಯ ವಿಶೇಷ ಆಗ್ಯದ, ಅದಕ್ಕೆ ನಾನು ಸಾಕ್ತಾ ಇದ್ದೇನೆ. ಸತ್ಸಂಗವೇ ಎಲ್ಲರಿಗೂ ಮುಖ್ಯ, ಅದನ್ನ ಸಾಧಿಸ್ರಿ ಅಂತ ನಾನು ಹೇಳ್ತೇನೆ.
ಪೂಜ್ಯರು ಬಹಳ ಸುಂದರವಾಗಿ ತಮ್ಮ ಪ್ರವಚನವನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು.